ಮತ್ತೆ ಸಿಗ್ನಲ್ ಜಂಪ್ ಮಾಡ್ಲಿತ್ರಿ. ಇಷ್ಟು ದಿವಸ ಸುಮ್ಮನೆ ಇದ್ದ ಸಿಗ್ನಲ್ ಜಂಪ್ ಪ್ರಾಸಿಕ್ಯೂಟ್ ಮಾಡ್ತಾ ಇರಲಿಲ್ಲ. ಈ ನಂತರ ಸಿಗ್ನಲ್ ಜಂಪ್ ಮಾಡಿದ್ರೆ maximum minimum fine thousand five hundred ಆಗುತ್ತೆ. ಡ್ರಂಕ್ ಅಂಡ್ ಡ್ರೈವಿಂಗ್ ಮಾಡಿ ಬೈಕ್ ಓಡಿಸಿದ್ರೆ, ಕಾರ್ ಓಡಿಸಿದ್ರೆ ಟೆನ್ ತೌಸಂಡ್ ರುಪೀಸ್ ಫೈನ್ ಆಗುತ್ತೆ. ಮತ್ತೆ ಮೈನರ್ ಬಾಯ್ಸ್, ಮೈನರ್ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರೋರು ವೆಹಿಕಲ್ ಡ್ರೈವ್ ಮಾಡಿದ್ರೆ, ಬೈಕ್ ಆಗಲಿ ಕಾರಲ್ಲಿ ಡ್ರೈವ್ ಮಾಡಿದ್ರೆ ಟ್ವೆಂಟಿ ಫೈವ್ ತೌಸಂಡ್ ಫೈನ್ ಆಗುತ್ತೆ. ಮತ್ತೆ ಪೇರೆಂಟ್ಸ್ಗೆ twenty five thousand six months jail ಆಗುತ್ತೆ. ಸೊ ದಯವಿಟ್ಟು ರಸ್ತೆಯಲ್ಲಿ ಸಂಚರಿಸಬೇಕಾದ್ರೆ ಸಂಚಾರ ರಸ್ತೆ ಸುರಕ್ಷತಾ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ. ನಿಮಗೆ, ನಿಮ್ಮ ಕುಟುಂಬಕ್ಕೆ, ಸದಸ್ಯರಿಗೆ ಯಾವುದೇ ವಾಹನ ಚಾಲಕರಿಗೆ ತೊಂದರೆ ಆಗದಂತೆ, ಅಪಘಾತ ಆಗದಂತೆ, ಗಾಯಗಳಾಗದಂತೆ ಮತ್ತೆ ಪ್ರಾಣ ಹಾನಿಯಾಗದಂತೆ ತಡೆಗಟ್ಟಿ. ಅದೇ ರೀತಿ ಸೈಬರ್ ಕ್ರೈಮ್ ಸಂಬಂಧಪಟ್ಟಂತೆ ನಿಮ್ಮ ಮೊಬೈಲ್ಗೆ ಸಾಕಷ್ಟು ರೀತಿಯ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟೆಲಿಗ್ರಾಮ್ ಆಪ್ ಮುಖಾಂತರ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಫ್ರೀ ಜಾಬ್ ಅಂತ ಬರುತ್ತೆ, ಆನ್ಲೈನ್ ಜಾಬ್ ಅಂತ ಬರುತ್ತೆ, ಲಿಂಕ್ ಬರುತ್ತೆ, ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದ ತಕ್ಷಣ ಒ ಟಿ ಪಿ ಕೇಳ್ತಾರೆ, ನಿಮ್ಮ Aadhaar number, PAN card number ಕೇಳ್ತಾರೆ. ಸೊ ಇದರಿಂದ ನಿಮ್ಮ ಅಕೌಂಟ್ ಅಲ್ಲಿರುವಂತ ದುಡ್ಡನ್ನ ಸೈಬರ್ ಕ್ರೈಮ್ ಅಫೆಂಡರ್ಸ್ ಕಳ್ತನ ಮಾಡಿ ನಿಮ್ಮ ಅಕೌಂಟ್ ನ ಜೀರೋ ಬ್ಯಾಲೆನ್ಸ್ ಮಾಡ್ತಾರೆ. ಸೊ ದಯವಿಟ್ಟು ಈ ತರ ಯಾವುದೇ ಫ್ರೀ ಆಫರ್ಸ್ಗೆ ಒಳಗ ವಂಚನೆಗೆ ಒಳಗಾಗಬೇಡಿ. ಅವರು ತೋರಿಸುವಂತ ಯಾವುದೇ ಮೆಸೇಜ್ ಇರ್ಬೋದು, click A P K files ಇರ್ಬೋದು, ಯಾವುದನ್ನು ರಿಸೀವ್ ಮಾಡ್ಕೊಳ್ದೇನೆ ನಿಮ್ಮ ದುಡ್ಡನ್ನ, ನೀವು ಕಷ್ಟಪಟ್ಟು ದುಡಿದಂತ ದುಡ್ಡನ್ನ ನೀವು ಸುರಕ್ಷಿತವಾಗಿ, ಜೋಪಾನವಾಗಿ ನೋಡ್ಕೊಳ್ಳಿ. ಸೊ ಯಾವುದೇ ಆನ್ಲೈನ್ ಪರ್ಚೇಸಿಂಗ್ ಇರ್ಬೋದು, ಶಾಪಿಂಗ್ ಇರ್ಬೋದು, ನಿಮ್ಮ ಬ್ಯಾಂಕಿಂದ ಫೋನ್ ಮಾಡಿದ್ದೀವಿ, ನಿಮ್ಮ ಇನ್ಕಮ್ ಟ್ಯಾಕ್ಸ್ ಆಫೀಸಿಂದ ಫೋನ್ ಮಾಡಿದೀವಿ ಅಂತ ವಿಡಿಯೋಸ್ ಬರ್ಬೋದು, ಆಡಿಯೋಸ್ ಬರ್ಬೋದು. ವಿಡಿಯೋಸ್ ಅಲ್ಲಿ ಯೂನಿಫಾರ್ಮ್ ಹಾಕೊಂಡು ನೀವು ಕಸ್ಟಮ್ಸ್ ಅಧಿಕಾರಿ ಇದೀವಿ, ನಿಮ್ಮ ನಿಮ್ಮ ಅಕೌಂಟ್ ಫ್ರೀಸ್ ಮಾಡ್ತಾ ಇದೀವಿ, ನೀವು ಇಷ್ಟು ಫೈನ್ ಕಟ್ಟಬೇಕು, ನಿಮ್ಮ ಹೆಸರಲ್ಲಿ ಯಾವುದೋ ಒಂದು ಪಾರ್ಸಲ್ ಬಂದಿದೆ, ಪಾರ್ಸಲ್ ಅಲ್ಲಿ ಯಾವುದೋ ಒಂದು ಗಾಂಜಾ ಇದೆ, ಮಾದಕ ವಸ್ತು ಇದೆ ಅಂತ ಹೇಳ್ತಾರೆ. ಅದು ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಳ್ದೆ ಆ ಥರ ಏನೋ ಮೆಸೇಜ್ ಬಂದ್ರೆ, ವಿಡಿಯೋಸ್ ಏನೋ ಬಂದ್ರೆ ನೀವು ಇಮಿಡಿಯೇಟ್ ಆಗಿ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಮಾಡಿ, ಈ ಮಾಹಿತಿನ ತಿಳಿಸಿ ಒಂದು ಕೇಸ್ ರಿಜಿಸ್ಟರ್ ಮಾಡಿ. ಮತ್ತೆ ಆನ್ಲೈನ್ ಫ್ರಾಡ್ ಸಂಬಂಧಪಟ್ಟಂತೆ ಒನ್ ನೈನ್ ತ್ರೀ ಜೀರೋ ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿ ಇಮಿಡಿಯೇಟ್ ಆಗಿ ನೀವು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ. ಯಾವುದೇ ಸೈಬರ್ ಕ್ರೈಮ್ಗೆ ಒಳಗಾಗಬೇಡಿ. ನೀವು ಕಷ್ಟಪಟ್ಟು ದುಡಿದಿರುವಂಥ ದುಡ್ಡನ್ನ ಕಳ್ಕೊಳ್ಳಿಕ್ಕೆ ಅವಕಾಶ ಕೊಡಬೇಡಿ. ಸೊ ಇಷ್ಟೆಲ್ಲ ತಿಳ್ಕೊಂಡು ಪೊಲೀಸರೊಂದಿಗೆ ಸಹಕಾರ ಮಾಡ್ತೀರಿ. ತುಮಕೂರು ಜಿಲ್ಲಾ ಪೊಲೀಸರೊಂದಿಗೆ ಸಹಕಾರ ಮಾಡಿ ಯಾವುದೇ ವಂಚನೆಗೆ ಪ್ರಕರಣಗಳು ದಾಖಲಾದಂತೆ ನಿಮ್ಮ ಸುರಕ್ಷತೆಯಲ್ಲಿ ಇರ್ತೀರಿ ಅಂತ ತುಮಕೂರು ಜಿಲ್ಲಾ ಪೊಲೀಸ್ ವತಿಯಿಂದ ನಿಮ್ಮಲ್ಲಿ ಕಳಕಳಿಯ ಮನವಿ.